12 ತಾರೀಕಿನಿಂದ ಅಂದರೆ ಇವತ್ತು ಗೌರವಂತ ರಾಜ್ಯಪಾಲರು ಜಂಟಿ ಸದನ ಉದ್ದೇಶಿಸಿ ಅವರ ಸಂದೇಶ ನೀಡಲಿಕ್ಕಿದ್ದಾರೆ. ತದನಂತರ 16ನೇ ತಾರೀಕಿನಂದು ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಜೆಟನ್ನು ಮಂಡಿಸಲಿಕ್ಕಿದ್ದಾರೆ. 23ವರೆಗೆ ಸದನ ಇವತ್ತು ನಡೆಸಲು ತೀರ್ಮಾನಿಸಲಾಗಿದೆ. ಮುಂದಿನ ಎಲ್ಲ ತೀರ್ಮಾನ ಕೂಡ ಅದು BSL ಇವತ್ತು ತೀರ್ಮಾನಿಸಲಾಗುವುದು.
ಸರ್, ಈ ಸರಿ ಬಿಲ್ಗಳಿದ್ದಾವೆ ಸರ್ ಪ್ರಮುಖವಾಗಿ ಸರ್.
ಅಲ್ಲ, ಅದು ಸರ್ಕಾರ ಬಿಲ್ ಯಾವ ಸಂದ ಬರ್ತದೆ ಅದನ್ನು ನಾವು ಚರ್ಚೆಗೆ ಸಮಾವೇಶ ಮಾಡಿಕೊಟ್ಟು ಅದನ್ನು ಚರ್ಚೆಗೆ ತೆಕ್ಕೊಂಡು ಅದನ್ನು ಸರ್ಕಾರ ನಮ್ಮ ಸದನದ ಪರಿಗಣಿಸ್ತದೆ.
ಸರ್, ಹಿಂದೆ ಒಂದು ಬೆಳಗಾವಿ ಅಧಿವೇಶನದಲ್ಲಿ ಸರ್, ಕೊನೆಯವರೆಗೂ ಕೂತವ್ರ ಹೆಸರನ್ನು ಕೂಡ ಓದಬೇಕನ್ನುವಂಥ ಸದಸ್ಯರ ಮನವಿ ಇದೆ ಸರ್. ಆ ಥರದ್ದು ಏನಾದರೂ ನಿರ್ಧಾರಗಳು?
ಅದಕ್ಕೆ ನಾವೊಂದು ಆಪ್ಷನ್ ಕಂಡು ಹಿಡಿದಿದ್ದೇವೆ, ಯಾವ ರೀತಿ ಅದನ್ನು ಮಾಡ್ಬೋದು ಅಂತೇಳಿ.
ಹಾಂ ಸರ್.
ಅದ್ರ ಬಗ್ಗೆ ನಾವು ವರ್ಕೌಟ್ ಮಾಡ್ತಾ ಇದ್ದೇವೆ, ಅದು ಕೂಡ ಮಾಡಬೇಕಾಗ್ತದೆ ಇದಕ್ಕೆ. ಸೊ ಯಾವ ರೀತಿಯಿಂದ ಅದನ್ನು ಅಂದರೆ ಎಷ್ಟು ಕೆಲವು ದಿವಸ ನಾವು 9 ಗಂಟೆ ತನಕ ಇತ್ತು, ಕೆಲವು ದಿವಸ 8 ಗಂಟೆ ತನಕ, ಬರೀ 6 ಗಂಟೆ ತನಕ ಇತ್ತು. ಸೊ ಬರೀ ಅದು ಕೊನೆಯದಾಗಿ 7ರಿಂದ 9 ತನಕ ಇದ್ದಂಥ ಸಮಯ ಪರಿಗಣಿಸಬೇಕಾ ಅಥವಾ 6 ಗಂಟೆಯನ್ನು ಕೂಡ ಪರಿಗಣಿಸಬೇಕಾ ಕೆಲವೊಂದು ದಿನಗಳನ್ನು, ಅದನ್ನು ನಾವು ನೋಡ್ತೇವೆ. ಅದನ್ನು ನಾವು ಚರ್ಚೆ ಮಾಡಿ ಆ ಒಂದು ಸಮಸ್ಯೆಗೂ ಪರಿಹಾರ ಕಾಣ್ತೇವೆ.
ಓಕೆ.
ಮತ್ತು
ಲೋಕಸಭಾ ಚುನಾವಣೆಗೂ ಮೊದಲು ನಡೀತಾ ಇರುವಂತಹ ಅಧಿವೇಶನ ಮೂರು ಪಕ್ಷಗಳು ಕೂಡ ರಾಜಕೀಯವಾಗಿ ವೇದಿಕೆ ಮಾಡ್ಕೊಳ್ಳೋದಕ್ಕೆ ಲೆಕ್ಕಾಚಾರವನ್ನು ಹಾಕ್ತಿದ್ದಾರೆ. ಸುಗಮ ಕಲಾಪ ನಡೆಸೋದಕ್ಕೆ ಯಾವ ರೀತಿಯಾಗಿ ಯೋಚನೆಯನ್ನು ಮಾಡಿದ್ದೀರಾ? ನಿಮಗೆ ಸುಗಮ ಕಲಾಪ ನಡೆಸೋದಕ್ಕೆ ಮೂರು ಪಕ್ಷದವರು ಕೂಡ ಸಹಕಾರ ಕೊಡ್ತೀರಾ?
ಎಲ್ಲ ಪಕ್ಷದವರು ಸಹಕಾರ ಕೊಡ್ತಾರೆ, ಕಲಾಪ ಸುಗಮವಾಗಿ ನಡೀತದೆ. ನೀವೆಲ್ಲ ಸಹಕಾರ ಕೊಟ್ಟರೆ ಆಯಿತು, ಏನು ತೊಂದರೆ ಇಲ್ಲ. ಮತ್ತು ಈ ಸಲ ನಾವು ಅಸೆಂಬ್ಲಿಗೆ 5G ಹಾಕಿಸಿದ್ದೇವೆ. ನಾವು ಯಾರಿಗೆ ಅವಕಾಶ ಬೇಕು ನಮ್ಮ ಈಗ ನಿಮಗೆ ಕೂಡ ನೆಟ್ವರ್ಕಿಗೆ ಅಲ್ಲಿ ಇಲ್ಲ ಮುಂಚೆ ಎಲ್ಲ ಕೂಡ ಜಾಮರ್ ಹಾಕಿ ಎಲ್ಲ ಕೂಡ ಸಮಸ್ಯೆ ಇತ್ತು.
ಹಾಂ ಸರ್.
ಸೊ ನಾವು ಈ ಸಲ ಅಲ್ಲಿ ಎಲ್ಲರಿಗೂ ಕೂಡ ಸದಸ್ಯರಿಗೆ ಮತ್ತು ನಿಮಗೂ ಎಲ್ಲರಿಗೂ ಕೂಡ ಮಾಹಿತಿ ಸಿಗಬೇಕಾದ್ರೆ ಸುಲಭ ಆಗಬೇಕು, ಇಲ್ಲದ ಅವರು ಅದಕ್ಕಾಗಿ ಎದ್ದು ಹೋಗ್ತಾರೆ. ಅದೆಲ್ಲ ಆಗೋದು ಬೇಡ ಅಂತೇಳಿ we are planning to ಅದನ್ನು ಇದು ಮಾಡಲಿಕ್ಕೆ 5G ಕೊಟ್ಟು. ಸೊ thank you, ನಿಮ್ಮೆಲ್ಲ ಸಹಕಾರ ಇರಲಿ.
Thank.